Hi friends, welcome back to my channel. ನಾನಿವತ್ತು ವ್ಲಾಗ್ನ ಮಧ್ಯಾಹ್ನದಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹೇಳ್ಬೇಕಂದ್ರೆ ನನಗೆ ತ್ರೀ ಫೋರ್ ಡೇಸಿಂದ ವ್ಲಾಗ್ ಮಾಡ್ಕೊಳ್ಳೋದಕ್ಕೆ ಆಗ್ತಿಲ್ಲ. ಯಾಕೆ ಅಂದರೆ ನನ್ನ ಪಾಪುಗೆ ಹುಷಾರು ತಪ್ಪಿ ಫೋರ್ ಡೇಸ್ ಆಯ್ತಲ್ವ. ನನ್ನ ಪುಣ್ಯಕ್ಕೆ ಇವಾಗ ನಿನ್ನೆಯಿಂದ ಸ್ವಲ್ಪ ಪರವಾಗಿಲ್ಲ. ಅಂದರೆ ಒಂದು ಟೂ ಡೇಸು ತುಂಬ ಜಾಸ್ತಿ ಜ್ವರ ಇತ್ತು.
ನಿನ್ನೆಯಿಂದ ಸ್ವಲ್ಪ ಸ್ವಲ್ಪ ಕಡಿಮೆ ಆಗ್ತಾ ಇದೆ.
ಜ್ವರ ಏನೋ ಕಡಿಮೆ ಆಗಿದೆ, ಬಟ್ ಏನಾಗ್ತಾ ಇದೆ ಅಂದರೆ ಅವಳು ನಿನ್ನೆಯಿಂದ ಜಾಸ್ತಿ ಅಳ್ತಾ ಇದ್ದಾಳೆ. ಏನೋ ಸದ್ಯ ಜ್ವರ ಎಲ್ಲ ಹೋಯ್ತು ಅಂದ್ಕೊಳ್ಳೋಷ್ಟ್ರೊಳಗಡೆ ಏನೋ ಗೊತ್ತಿಲ್ಲ, ಸಿಕ್ಕಾಬಟ್ಟೆ ಅಳ್ತಾನೆ ಅವಳೆ. ಎತ್ಕೊಂಡ್ರೂ ಅಳ್ತಾಳೆ, ಆಟಾಡ್ಸಿದ್ರು ಅಳ್ತಾಳೆ, ಮಲಗಿಸಿದ್ರು ಎಲ್ಲದಕ್ಕೂ ಅಳು ಅಳು ಅಳ್ತಾನೆ ಇದ್ದಾಳೆ. ಯಾಕೆ ಅಂತ ಗೊತ್ತಿಲ್ಲ. ನಮಗನ್ಸುತ್ತೆ ನಾನು ಸಂಕ್ರಾಂತಿ ಹಬ್ಬದಲ್ಲಿ ಎಲ್ಲ ಚೆನ್ನಾಗಿ ರೆಡಿ ಮಾಡಿ ಫೋಟೋಸ್ ಎಲ್ಲ ಹಾಕಿದ್ದು, ಸೊ ಅದ್ರದ್ದು ಎಫೆಕ್ಟ್ ಆಯಿತೋ ದೃಷ್ಟಿ ಆಯಿತೋ ಗೊತ್ತಿಲ್ಲ. ಅಥವಾ ನಮ್ಮ Siri ಸ್ಕೂಲಲ್ಲಿ ಆ್ಯನ್ಯುವಲ್ ಡೇ ಇತ್ತು ಅಂತ ಹೇಳ್ಬಿಟ್ಟು ನಾವು ಅಲ್ಲಿಗೆಲ್ಲ ಕರ್ಕೊಂಡು ಹೋಗಿದ್ವಲ್ಲ, ಸೊ ಅಲ್ಲೆಲ್ಲ ತುಂಬ ಜಾಸ್ತಿ ಜನ ಇದ್ದರು ಅಲ್ವಾ, ಸೊ ಅದ್ರದ್ದು ಏನಾದರೂ ಎಫೆಕ್ಟ್ ಆಗಿ ದೃಷ್ಟಿ ಆಯಿತೋ ಗೊತ್ತಿಲ್ಲ, ಏನೋಪ್ಪ ಗೊತ್ತಿಲ್ಲ. ನಾನು ಜಾಸ್ತಿ ಸೋಷಿಯಲ್ ಮೀಡ್ಯಾದಲ್ಲೂ ಜಾಸ್ತಿ ಫೋಟೋಸ್ ವೀಡಿಯೋಸು ಏನೂ ಹಾಕಿಲ್ಲ. ಅಂದರೂ ಏನೋ ಗೊತ್ತಿಲ್ಲ, ಜಾಸ್ತಿ ದೃಷ್ಟಿ ಆಗಿರೋ ಥರ ಆಗಿದೆಯೇನೋ, ಅದಕ್ಕೆ ಸಿಕ್ಕಾಪಟ್ಟೆನೇ ಅಳ್ತಾನೆ ಇದ್ದಾಳೆ. ಆಲ್ಮೋಸ್ಟ್ ನನಗೆ ಎಲ್ಲರೂ ಅದೇ ಹೇಳ್ತಾರೆ, ನನ್ನ ಫ್ರೆಂಡ್ಸು, ಫ್ಯಾಮಿಲಿಯವರು, ಅವರು ಇವರು ಎಲ್ಲರೂ ಕೂಡ ಹಂಗೆ ಹೇಳ್ತಾರೆ, ಜಾಸ್ತಿ ಫೋಟೋಸ್ ಹಾಕ್ತೀಯ ಅದಕ್ಕೆ ಹೇಳ್ತಾಳೆ ಹೇಳ್ತಾಳೆ ಅಂತ ಹೇಳ್ಬಿಟ್ಟು. ನಾನು ಎಲ್ಲೂ ಜಾಸ್ತಿ ಹಾಕಿಲ್ಲ. ಈ ವ್ಲಾಗಲ್ಲೇನೋ ಸ್ವಲ್ಪ ನಾರ್ಮಲಾಗಿ ಸ್ವಲ್ಪ ಸ್ವಲ್ಪ ತೋರಿಸ್ತಾ ಇದೆ, ಬಟ್ ಏನಾಗ್ತೋ ಏನೋ ಗೊತ್ತಿಲ್ಲ, ಜಾಸ್ತಿ ಅಳ್ತಾನೆ ಇದ್ದಾಳೆ. ಆಮೇಲೆ ಇನ್ನೊಂದು, ನಮ್ಮ ಪಾಪು ನೋಡ್ ನೋಡಿದಾಗ ಎಲ್ಲರೂ ಏನಂತಾರೆ ಅಂದರೆ, ಯಾರು ಕೇಳಿದ್ರು ಈ ಪ್ರತಿಯೊಬ್ಬರು ಕೂಡ ಸಿರಿಗಿಂತ ಪಾಪು ಚೆನ್ನಾಗಿದ್ದಾಳೆ, ಪಾಪು ಮುದ್ದಾಗಿದ್ದಾಳೆ, ಎಲ್ಲರೂ ನೋ ಯಾರು ಆಲ್ಮೋಸ್ಟ್ ಪ್ರತಿಯೊಬ್ಬರು ನೋಡಿದ್ರು ಹಂಗೆ ಹೇಳ್ತಾರೆ, ಪಾಪು ಚೆನ್ನಾಗೈತೆ, ಪಾಪು ಚೆನ್ನಾಗೈತೆ, ಪಾಪು ಚೆನ್ನಾಗೈತೆ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಎಲ್ಲರ ಕಣ್ಣು ಏನಾದರೂ ಒಂದೇ ಸರಿ ಬಿದ್ದು ಏನಾದರೂ ದೃಷ್ಟಿ ಆದಂಗೆ ಆಗಿದೆಯೋ ಏನೋ ಅಪ್ಪ ಗೊತ್ತಿಲ್ಲ. ಹಾಗೆ ಈಗ ತ್ರೀ ಡೇಸ್ ಬ್ಯಾಕೆ ಪ್ರಸನ್ನ ಅವರು ಕೂಡ ಬಂದಿದ್ದರು. ಅವ್ರು ಬಂದು ಆಲ್ರೆಡಿ ಇವತ್ತು ಹೊರಟೇ ಹೋದರು. ಸೊ ಇದ್ರ ಮಧ್ಯ ನಾನು ವ್ಲಾಗ್ ಏನು ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲ ಅಲ್ವಾ, ಸೊ ಹಾಗಾಗಿ ಅವರು ಬಂದು ನೋಡ್ಕೊಂಡು ಹೋದರು. ಅದಕ್ಕೆ ನಾನು ಏನು ಅನ್ಕೊತಾ ಇದ್ದೀನಿ ಅಂದರೆ, ನನಗಂತೂ ಒಂಥರ ಫುಲ್ ಬೇಜಾರಾಗ್ಬಿಟ್ಟೈತೆ. ನಾನೇ ಏನಾದರೂ ಫೋಟೋಸ್ ವೀಡಿಯೋಸ್ ಎಲ್ಲ ಹಾಕ್ಬಿಟ್ಟು ಏನಾದರೂ ದೃಷ್ಟಿ ಆಗ್ಬಿಡ್ತೋ ಏನೋ ಅಪ್ಪ, ನನಗಂತೂ ಒಂದು ಅರ್ಥನೇ ಆಗ್ತಿಲ್ಲ. ಇನ್ಮೇಲೆ ಅದಕ್ಕೋಸ್ಕರನೇ ಅಂತ ಹೇಳ್ಬಿಟ್ಟು ಇನ್ಮೇಲೆ vlogs ಮಾಡೋದು ಬೇಡ ಅಂತ ಅನ್ಕೊತಾ ಇದ್ದೀನಿ. vlogs ಮಾಡಲ್ಲ ಅಂದರೆ ಸದ್ಯಕ್ಕೆ ಸುಮಾರು ದಿನಗಳ ತನಕ ಪಾಪುನ ತೋರಿಸೋದು ಬೇಡ ಅಂತ ಡಿಸೈಡ್ ಮಾಡ್ಕೊಂಡಿದ್ದೀನಿ. ಸೊ ಅದ್ರ ಬದಲಾಗಿ ಬೇರೆ ಏನಾದರೂ ಟ್ರೈ ಮಾಡ್ಕೊಳ್ಳ ಮಾಡಬೇಕು. ನಾನೇ ಒಂಥರ ಪ್ಲ್ಯಾನ್ ಮಾಡ್ಕೊತಾ ಇದ್ದೆ, ಬಟ್ ನೋಡಿದ್ರೆ ಇವಾಗ ಅದೇ ಒಂಥರ ಬೇರೆ ಥರನೇ ಟರ್ನ್ ಆಗ್ತಾಯಿದೆ. ನಾನು ನೋಡಿದ್ರೆ ಸ್ವಲ್ಪ ಎಲ್ಲ ಮೂಮೆಂಟ್ಸ್ ಎಲ್ಲನೂ ಕ್ಯಾಪ್ಚರ್ ಮಾಡಿ ಇಟ್ಕೊಂಡು ನೀಟಾಗಿ ಮೇಂಟೆನೆನ್ಸ್ ಮಾಡಬೇಕು ಅಂತ ನಾನು ಅನ್ಕೊತಾ ಇದ್ದರೆ, ಬಟ್ ಅಲ್ಲಿ ಅದೇ ಬೇರೆಯೇ ಆಗ್ತಾಯಿದೆ. ಸೊ ಬನ್ನಿ ಇವಾಗ ಏನು ಮಾಡ್ತಾ ಇದ್ದಾಳೆ ಪಾಪು ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಓಹೋ, ಜಾತ್ರೆ ನಮ್ಮ ಮನೆಯೇ ಫುಲ್ಲು ಜಾತ್ರೆ ಮಾಡಾಕ್ಬಿಟ್ಟು ಅವಳು ನೆನ್ನೆ ಜಾತ್ ಮೊನ್ನೆ ಅಲ್ಲ ತ್ರೀ ಡೇಸ್ ಬ್ಯಾಕ್ ಹೋಗಿದ್ದು, ಮತ್ತು ನೆನ್ನೆ ತೆಪ್ಪಾಗೆಲ್ಲ ಹೋಗ್ಬಿಟ್ಟು ಎಲ್ಲ ಫುಲ್ ನಮ್ಮ ಮನೆಯೆಲ್ಲ ಜಾತ್ರೆ ಮಾಡಿ ಮಡ್ಗವಳೆ. ನಮ್ಮ ಸಿರಿನ ಜಾತ್ರೆ ಕರ್ಕೊಂಡು ಹೋಗುವಾಗ ಅಂದರೆ ಹೆಂಗಾಯ್ತು ಅಂದರೆ, ನಮ್ಮ ಅಣ್ಣ ಒಂದ್ಸರಿ ಹೋದಾಗ ಕರ್ಕೊಂಡೋದ್ರು, ಇನ್ನು ನಾವು ಅಪ್ಪ ಹೋದಾಗ ಒಂದ್ಸರಿ ಕರ್ಕೊಂಡೋದ್ರು, ಮತ್ತು ಇವರಪ್ಪ ಪ್ರಸನ್ನ ಅವ್ರು ಬಂದಾಗ ಒಂದ್ಸರಿ, ಹಿಂಗೆ ಒಂದು ಮೂರು ನಾಲ್ಕು ಸರಿ ಜಾತ್ರೆಗೆ ಹೋದಾಗೆಲ್ಲ ಎಲ್ಲರ ಜೊತೆಗೂ ಏನು ಹೇಳಿ ಕೇಳಿಸ್ತಾ ಇದ್ದೆ ಅಂದರೆ, ಏನು ತಗೊಡ್ಬೇಡಿ ಏನು ತಗೊಡ್ಬೇಡಿ, ಮತ್ತು ಇವಳಿಗೂ ಏನು ಕೊಡ್ಸ್ ಕೇಳಂಗಿಲ್ಲ ಅಂತ ಹೇಳಿ ಹೇಳಿ ಕಳಿಸ್ತಾ ಇದ್ದೆ. ಬಟ್ ನೋಡಿದ್ರೆ ಎಲ್ಲರೂ ಒಂದೊಂದು, ನನಗೆ ಈ ಆಟ ಸಾಮಾನುಗಳಿಗೆ ಜಾಸ್ತಿ ಇನ್ವೆಸ್ಟ್ ಮಾಡೋಕ್ಕೆ ಇಷ್ಟ ಇಲ್ಲ. ಅದ್ರ ಬದಲು ಅಟ್ಲೀಸ್ಟ್ ಬಟ್ಟೆ ಏನಾದರೂ ತೊಗೊಂಡ್ರೆ ಪರವಾಗಿಲ್ಲ. ಸುಮ್ಮನೆ ಈ ಥರ ಇಲ್ಲದೆ ಇರೋದೆಲ್ಲನೂ ತೊಗೊಂಡು ದಂಡ ಮಾಡಿಸ್ಕೊಂಡು ಬಂದವಳೆ.
ಇಲ್ಲ ರೀ, ಆಯ್ತು.
ಹಾಂ, ಇದರಲ್ಲಿ ಆಗಲೇ ಅರ್ಧ ಡಮಾರು. ಇದೊಂದು ಬಬಲ್ ಗನ್ ಅಂತ ಹೇಳ್ಬಿಟ್ಟು ಇದನ್ನು ಪ್ರೆಸ್ ಮಾಡಿದ್ರೆ ಬಬಲ್ಸ್ ಬರಬೇಕು, ಬಟ್ ಇವಾಗ ಆಲ್ರೆಡಿ ಬರ್ತಾನೆ ಇಲ್ಲ. ಇನ್ನು ಇದೊಂದು ಪಕ್ಷಿ, ಇದನ್ನ ಇಟ್ಕೊಳಕ್ಕೆ ಹೋದರೆ ಸ್ಟಿಕ್ಕೇ ಮುರಿದೋಗ್ತಾ ಇದೆ ಈ ರೀತಿ. ಹಾಯ್ ಮಗ್ನೆ, ನಮ್ಮ ಪಾಪುಗೆ ನಮ್ಮಮ್ಮ ಹೇಳ್ತಾ ಇತ್ತು ಸ್ಟಾರ್ಟಿಂಗಿಂದನೂ, ಹಣೆಗೆ ಒಂದು ಸ್ವಲ್ಪ ಜಾಸ್ತಿ ಕಪ್ಪನ್ನ ದೊಡ್ಡದಾಗಿಡು, ಮತ್ತು ಇಲ್ಲಿ ಕೆನ್ನೆಗೆಲ್ಲ ಜಾಸ್ತಿ ಹಾಕು, ಕೈಗೆಲ್ಲ ಮತ್ತು ಕಾಲಿಗೆಲ್ಲ ಹಾಕು ಅಂದರೆ ಅಂದರೆ ನಾನು ಫ ಇದೆಲ್ಲ ಕಪ್ಪಿಡೋದ್ರಿಂದ ಎಲ್ಲ ಏನು ದೃಷ್ಟಿನೂ ಆಗಲ್ಲ, ದೃಷ್ಟಿನೂ ಹೋಗಲ್ಲ, ಅದೆಲ್ಲ ಏನಿಲ್ಲ ಅಂತ ಹೇಳ್ಬಿಟ್ಟು ಏನು ಇಡೋಕೆ ಹೋಗ್ತಿರ್ಲಿಲ್ಲ. ಇಲ್ಲಿ ಇದೇ ಫಸ್ಟ್ ಟೈಮು ನಾನು ಎರಡು ಕೆನ್ನೆಗೆ ಮತ್ತು ಹಣೆಗೆ ಮತ್ತು ದೃಷ್ಟಿ ಆಗಬಾರ್ದು ಅಂದ್ಬಿಟ್ಟು ಕಾಲುಗಳಿಗೆ ಕೈಗಳಿಗೆ ಎಲ್ಲ ಕಡೆಗೂ ಇಟ್ಬಿಟ್ಟಿದ್ದೀನಿ. ಇನ್ಮೇಲೆ ದೃಷ್ಟಿ ಆಗುತ್ತಾ ಇಲ್ವೋ ಗೊತ್ತಾಗುತ್ತೆ ಅವಾಗ, ಗೊತ್ತಾಗ್ಬಿಡುತ್ತೆ ಅವಾಗ. ಇದ್ಮೇಲೆ ದೃಷ್ಟಿ ಆದರೆ ಅದು ನನ್ನ ತಪ್ಪಲ್ಲ, ಎಲ್ಲನೂ ಇಟ್ಟಾಗೈತಿ ಇವಾಗ, ನಿನ್ನ ತಪ್ಪು ಅದು, ಆಯಿತಾ?
ನಮ್ ತಪ್ಪು,
ಹ್ಞೂ, ಪಾಪು ತಪ್ಪು.
ನಮ್ ತಪ್ಪು ಅಮ್ಮ.
ನೀನು ತೆಗಿ, ತಲಾಟೆ ಎಲ್ಲ ಮಾಡಬೇಡ. ಇವಳಿಗೆ ತೊಗೊಳೋದು ನಮಗೆ ಹಿಂಸೆ ಎಲ್ಲ ತೊಗೊಟ್ಬಿಟ್ಟು ಹೋಗ್ಬಿಡ್ತಾರೆ. ಇದನ್ನೆಲ್ಲ ಮೇಂಟೆನೆನ್ಸ್ ಮಾಡೋದು, ಎಲ್ಲಂದ್ರಲ್ಲಿ ಬಿಸಾಕೋದು, ಅಲ್ಲಿ ಇಲ್ಲಿ ಹಾಕೋದು, ಬರೀ ಇದು ಎತ್ತಿಡೋದು, ಇದೇ ಒಂದು ದೊಡ್ಡ ತಲೆನೋವು ನಮಗೆ. ತೆಗಿ. ಮತ್ತು ಇದೊಂದು, ಅಯ್ಯೋ ಇದೇನು ಮಗ್ನ ಇಷ್ಟು ಚೆನ್ನಾಗಿರೋದು ಈ ಥರ ಹಾಳು ಮಾಡಿದ್ಯಾ. ಇದೊಂದು crown hat hat sorry hat ಇದು. ಸ್ಕೂಲಲ್ಲಿ ಒಂದು ಯಾವ ಥರದಾದರೂ ಹ್ಯಾಟ್ ಮಾಡಿ ಕಳಿಸಿ ಅಂತ ಹೇಳಿದರು. ಸೊ ಹಾಗಾಗಿ ನಾನು ನಿನ್ನೆ ಕಷ್ಟ ಪಟ್ಕೊಂಡು ಕುತ್ಕೊಂಡು ಫುಲ್ಲು ಇದನ್ನು ಮಾಡೋಷ್ಟ್ರೊಳಗಡೆ ಒನ್ ಅವರ್ ಟೈಮ್ ಹಿಡೀತು. ಫುಲ್ ಬೆನ್ನೋವೆಲ್ಲ ಬಂದ್ಬಿಡ್ತು. ನೋಡಿದ್ರೆ ಇವತ್ತೆಲ್ಲ ಎಲ್ಲ ಹಿಂಗೆ ಹಾಳು ಮಾಡಿ ಮಡ್ಗೋಳೆ. ಎಷ್ಟು ಚೆನ್ನಾಗಾಯ್ತಲ್ವಾ ಎಲ್ಲ. Siri ಬಾಯ್ಲಿ ಹಾಕ್ ಹಾಕಿ ತೋರ್ಸು ಬಾಯ್ಲಿ.
ಕೊಡಿ ಕೊಡಿ.
ಕುತ್ಕೋ ಕುತ್ಕೋ. ಹಾಂ, ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ. ಹೇರಿ ಇರಿ ಇರಿ, ಮೇಲಿಂದ ತೋರಿಸ್ತೀನಿ. ಹಾಂ, ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ. ನಾನು ನೆನ್ನೆ ಇವಳ ಅವರು ಮೆಸೇಜ್ ಹಾಕಿದ್ಮೇಲೆ ಇವಳ ಹತ್ರ ಒಂದು ಪಿಂಕ್ ಕಲರ್ ಡ್ರೆಸ್ ಇತ್ತಲ್ವ, ಹಾಗೆ ನಾನು ಪಿಂಕ್ ಕಲರ್ ಹ್ಯಾಟೇ ಮಾಡಿದ್ರೆ ಒಂಥರ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಮ್ಯಾಚ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಿನ್ನೆ ನೈಟೆಲ್ಲ ಕುತ್ಕೊಂಡು ತರಿಸ್ಕೊಂಡು ಪೇಪರ್ನ ಫೈನಲಿ ಚೆನ್ನಾಗಿ ಕಾಣಿಸ್ತಾ ಇತ್ತು. ಏನು ಮಾಡಿದ್ರು Siri ಇದನ್ನೆಲ್ಲ ತರಿಸ್ಕೊಂಡು ಸ್ಕೂಲಲ್ಲಿ?
ಫೋಟೋ ತೆಗೆದ್ರು, ಆಮೇಲೆ ಆಟ ಸುದ್ರು, ಈ ಥರ ಈ ಥರ ತೆಗ್ದ್ಬಿಟ್ಟು ಥರ ನಿಂತ್ಕೊಂಡು ಆಮೇಲೆ ಸೌಂಡು ಇಟ್ಟಿರ್ತಾರೆ, ರೌಂಡು ಚೇರ್ನು ಸೌಂಡು, ಅದ್ರ ಮೇಲೆ ಚೇರ್ ಮೇಲೆ ಇಟ್ಟಿರ್ತಾರೆ ಸೌಂಡ್.
ಹ್ಞೂ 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 ಹ್ಞೂ
ಆಗ ಪ್ಲೇಸು ಎಲ್ಲಿ ಅಲ್ಲಿ ನಿಂತ್ಕೊಂಡು ಸೌಂಡ್ ಹೇಳ್ಬೇಕು ಅಂದಾಗ.
ಸೊ ಮ್ಯೂಸಿಕಲ್ ಚೇರ್ ಹೇಳ್ತಾವಳು ಹೇಳ್ತಾವಳು ನನಗಂತೂ ಒಂದು ಅರ್ಥ ಆಗಲಿಲ್ಲ, ನನಗೆ ಗೊತ್ತಾಗ್ಲಿಲ್ಲ ಅವಳು ಏನು ಹೇಳ್ತಾವಳೆ.
ಹೇಳು, ಸಾಂಗ್ ಹೇಳು.
ಅಲ್ಲಿ ಚೇರೋ ಏನೋಪ್ಪ ಗೊತ್ತಿಲ್ಲ. ಸರಿ, ಇದನ್ನ ಟೋಪಿನ ತಲೆ ಮೇಲೆ ಹಾಕೊಂಡಿದ್ದ ನೀನು?
ಆ
ಬೇರೆ ಮಕ್ಳುಗಳು ಹಾಕೊಂಡು ಬಂದಿದ್ರಾ?
ಹೋಗುವಾಗ ಕೈಯಲ್ಲಿ ಇಟ್ಕೊಂಡಿದೆ.
ಹ್ಞೂ ಸರಿ, ಸ್ಕೂಲಲ್ಲಿ ಹಾಕ್ಬಿಟ್ಟು ಫೋಟೋ ತೆಗೆದ್ರಾ?
ಓ
ಬೇರೆ ಮಕ್ಳುಗಳು ಹಾಕೊಂಡು ಬಂದಿದ್ರಾ?
ಹ್ಞೂ,
ಯಾವ ಥರ ಟೋಪಿಗಳು?
ಗೊತ್ತಿಲ್ಲ.
ಏ, ನೀನು ತಾನೇ ಸ್ಕೂಲಲ್ಲಿ ನೋಡ್ಲಿಲ್ವಾ ಅಲ್ಲಿ? ಜಶ್ವಿ
ಯಶ್ವಿ ಫ್ಲವರು
ಫ್ಲವರ್ದಾ? ಯಾವ colour?
Pink colour.
Pink colour ಮಾಡ್ಕೊಂಡು ಬಂದಿದ್ಲಾ? ನೀನು ಚೆನ್ನಾಗಿ ಮಿಂಚ್ಬಿಟ್ಟಿದ್ಯಾ ಮಾತ್ರ ಇದನ್ನ ಹಾಕೊಂಡು. ಎಲ್ಲ ಹಾಕು, ಚೆನ್ನಾಗಿ ಮಿಂಚಿದ್ಯಾ ಹಾಕೊಂಡು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ. ಮ್ಯಾಚ್ ಮ್ಯಾಚು, ಬಟ್ಟೆಗೂ ಮ್ಯಾಚು, ಅದಕ್ಕೂ ಮ್ಯಾಚು. ಎಲ್ಲ ಕುಡಿಲ್ಲ, ನಾನೊಂದ್ಸರಿ ಹಾಕೊಂತೀನಿ.
ಹ್ಞೂ
ನಿಮಗೂ ಚೆನ್ನಾಗುತ್ತೆ,
ಉಲ್ಟಾ ಉಲ್ಟಾ ಉಲ್ಟಾ. ಹ್ಞೂ ನೋಡು ಎಷ್ಟು ಚೆನ್ನಾಗೈತೆ,
ನಿಮಗೂ ಚೆನ್ನಾಗುತ್ತೆ,
ನೋಡಮ್ಮ ಇಲ್ಲಿ ನೋಡಮ್ಮ ಇಲ್ಲಿ ನೋಡಮ್ಮ.
ಚೆನ್ನಾಗೈತೆ, ಒಳ್ಳೆ
ನಿಮಗೂ ಚೆನ್ನಾಗಿದೆ ಅಲ್ವಾ?
ಚೆನ್ನಾಗೈತೆ.
ಹಾಕೋದಕ್ಕೆ
ನೋಡೋಕ್ಕೆ ನನಗೆ ಒಂಥರ ಕ್ಯೂಟ್ ಕ್ಯೂಟ್ ಅನ್ನಿಸ್ತು. ಮಾಡುವಾಗ ಏನು ನನಗೆ ಅಷ್ಟು ಗೊತ್ತಾಗಲಿಲ್ಲ, ಬಟ್ ಮಾಡಿ ಎಲ್ಲ ಹಾಕಿದ್ಮೇಲೆ ಬೆಳಗ್ಗೆ ನಮ್ಮ ಸಿರಿಗೆ ಹಾಕಿದ್ಮೇಲಂತೂ ಇನ್ನೂ ಚೆನ್ನಾಗಿ ಕಾಣಿಸ್ತಾ ಇತ್ತು ಅಲ್ವಾ ಮಗ್ನೆ? ಐ ರೀತಿ ಬೇಬಿ ಬೇಬ್ ಅಲ್ಲಿ ನೋಡ್ತೈತಿದ್ದು. ಹಾಂ ಚಿನ್ನಮ್ಮ, ಇನ್ಮೇಲೆ ನೀನು ತೋರ್ಸಲ್ಲ ಬಿಡು ನೀನು, ಇವತ್ತು ಲಾಸ್ಟು. ಪಾಪ
ಅಮ್ಮ ಏನು
ಪಾಪುನ ತೋರ್ಸೋದು ಬೇಡ ಅಂತ
ಯಾಕೆ?
ಅಳ್ತಾಳಲ್ಲ ಮಗ್ನೆ ಇವಳು, ಅಳ್ತಾವಳಲ್ಲ ನಿನ್ನೆಯಿಂದ ಎಲ್ಲ ಹುಷಾರು ತಪ್ಪುಟ್ಟವಳಲ್ಲ, ಅದಕ್ಕೆ ಸುಮ್ಮನಿರು.
ಎಲ್ಲ ಮಾಡಾರ ಪಾಪುಗೆ ಮಂಗ್ಳ
ಸೊ ಗಾಯ್ಸ್, ಇನ್ನೊಂದು ಅದೇ ನಾನು ಒಂದು ಸ್ವಲ್ಪ ದಿನಗಳ ಹಿಂದೆ ಇವಳಿಗೆ ಕ್ಲೇ ಮಾಡ್ಲಿಂಗ್ ಎಲ್ಲ ಹೇಳ್ಕೊಟ್ಟಿದ್ನಲ್ಲ ಸ್ಕೂಲಲ್ಲಿ, ಇವತ್ತು ಕಾಂಪಿಟೇಷನ್ ಇದೆ ಅಂತ ಹೇಳ್ಬಿಟ್ಟು ಏನೇನೋ ಮಾಡಿಸಿ ನಿಮ್ಗೊಂದ್ಸರಿ ತೋರಿಸಿದ್ನಲ್ಲ ನೋಡಿ. Siri ಹೋಗ್ಬಿಟ್ಟು ಅಲ್ಲಿ ಸರ್ಟಿಫಿಕೇಟ್ ತರೋ ಹೋಗು, ಅಲ್ಲಿ ಒಳಗಡೆ ಇದೆ, ಹ್ಞೂ ತಗೊಂಡು ಬೈಲಿ. <laughs> ಸೊ ಅದರಲ್ಲಿ ಕ್ಲೇ ಮಾಡಲಿಂಗ್ ಕಾಂಪಿಟೇಷನಲ್ಲಿ ಫಸ್ಟ್ ಪ್ರೈಸು ನಾನು ಹೇಳ್ಕೊಟ್ಟಿದ್ದು ನೋಡಿದ್ರೆ ಜಸ್ಟ್ ಒನ್ ಡೇ ಬ್ಯಾಕ್ ಅಷ್ಟೇ. ನಾನು ಮಾ ಇದು ಕ್ಲೇನೇ ತರಿಸ್ಕೊಂಡಿರ್ಲಿಲ್ಲ ಅವತ್ತು, ನಾನು ಮರ್ತ್ಕೊಂಡೇ ಬಿಟ್ಟಿದ್ದೆ. ಸಂಜೆ ತಗೊಂಡು ಬಂದಿದ್ದು, ಸ್ವಲ್ಪ ಪ್ರಾಕ್ಟೀಸ್ ಹೇಳ್ಕೊಟ್ಟಿದ್ದೆ ಅಷ್ಟೇ. ನೋಡಿದ್ರೆ ಫಸ್ಟೇ ಬಂದ್ಬಿಟ್ಲು. ನನಗಂತೂ ಮೆಸೇಜ್ ನೋಡಿ ಫುಲ್ಲು ಖುಷಿಯಾಗೋಯ್ತು, ಸರ್ಟಿಫಿಕೇಟ್ ನೋಡಿ ಇನ್ನೂ ಖುಷಿ ಆಯಿತು. ಇದೊಂದು ಫಸ್ಟು ಎಲ್ಲ ತೆಗಿ, ಇದೊಂದು ಇನ್ನೊಂದು, ಇದು ಒನ್ ಮಂತ್ ಬ್ಯಾಕ್ ಮಾಡಿಸಿದ್ದು, ರೈಮ್ ಕಾಂಪಿಟೇಷನ್ ಇತ್ತು ಆವಾಗ, ಇದರಲ್ಲಿ ಸೆಕೆಂಡ್ ಬಂದಿದ್ಲು.
ಎಲ್ಲವೇ
ಫುಲ್ಲು ಖುಷಿ, ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಇವಳು ಫಸ್ಟ್ ಬರ್ತಾಳೆ ಅಂತ ಹೇಳ್ಬಿಟ್ಟು.
ಇದರಲ್ಲಿ ಫಸ್ಟ್, ಇದರಲ್ಲಿ ಸೆಕೆಂಡ್.
ಹ್ಞೂ ಖುಷಿ ಆಯ್ತಾ ನಿನಗೆ ಬಂದಿದ್ದಕ್ಕೆ ಸರ್ಟಿಫಿಕೇಟು?
ಅಮ್ಮ ಅಮ್ಮ ನಿಮ್ಮ ಹೆಸರು ಎಲ್ಲಿಟ್ಟವ್ರೆ?
ನಿಂದು ಇಲ್ಲೇ ಐತಲ್ಲ, ಇಲ್ಲೇ.
ಆ ನಿಮ್ದು
ಹ್ಞೂ ನಂದು ಯಾಕೆ ಬರುತ್ತೆ? ನಾನು ಬರಲ್ಲ, ನಿಂದು ಮಾತ್ರ.
ಯಾಕೆ ಅಮ್ಮ?
ನಂದು ಮಾಡ್ತಾರ, ನೀನು ತಾನೇ ಸ್ಕೂಲಿಗೆ ಸೇರ್ಕೊಂಡಿರೋದು, ಅದಕ್ಕೆ ನೀನು ಸರ್ಟಿಫಿಕೇಟ್.
ಇಲ್ಲ, ನೀವು ಸೇರ್ಕೊಂಡಿರೋದು ಸ್ಕೂಲಲ್ಲಿ.
ಹ್ಞೂ ಇದ್ರ ಜೊತೆಗೆ ಈ ಸರ್ಟಿಫಿಕೇಟ್ ಜೊತೆಗೆ ಎರಡು ಮೆಡಲ್ನು ಕೊಟ್ಟಿದ್ರೆ ಚೆನ್ನಾಗಿರ್ತಿತ್ತು ಅಲ್ವಾ? ಮೆಡಲ್ ಬರುತ್ತೆ ಕತ್ಗೆ ಹಾಕೊಳ್ಳೋದು.
ಕೊಡ್ತಾರೆ ಅದನ್ನೂ ಮೆಡಲ್ನುವೇ ಕೊಡ್ತಾರೆ ಇನ್ನೊಂದ್ಸಲ.
ಸರ್ಟಿಫಿಕೇಟ್ ಜೊತೆಗೆ ಮೆಡಲ್ ಕೊಟ್ಟಿದ್ರೆ ಚೆನ್ನಾಗಿತ್ತು ಅನಿಸ್ತು ನನಗೇನು. ಸೊ ಇವ್ರು ಇನ್ನೂ ಚಿಕ್ಕವರಲ್ವಾ, ಇಷ್ಟು ಚಿಕ್ಕ ಚಿಕ್ಕ ಕಾಂಪಿಟೇಷನ್ಗೆಲ್ಲ ಮೆಡಲ್ ಕೊಡಲ್ಲ ಅನ್ಸುತ್ತೆ, ಇನ್ನೊಂದು ಸ್ವಲ್ಪ ದೊಡ್ಡವರಾಗಬೇಕು.
ಅಮ್ಮ ಐತೆ ಹೋಗ್ಮನೆ ಜಾಣ ನನ್ನ ಮುದ್ದು.
ದಾರ ತಗೊಂಡು ಬರೋಗಲ್ ಒಳಗಡೆ ಐತೆ, ಪಾಪು ಕಟ್ಟೋಣ ಹೋಗ್ ಮಗ್ನೆ, ಹೋಗು ತರಗು.
ಹೋಗ ರೀತಿ ರೀತಿ ಥರ ಅಲ್ಲ ನೋಡು, ಹೇಳ್ದ ಮತ್ತೆ ಏನು ಚೆನ್ನಾಗಿ ಹೋಗ್ಮನೆ ತಗೊಬ್ರಮ್ಮನೆ
ಏ ಇವಳು ಹೇಳಿದ ಮಾತು ಕೇಳಲ್ಲ ರೀತಿ, ಬರೀ ಅಳ್ತಾನೆ ಇರ್ತಾಳೆ. ಪಾಪು ಕಪ್ ದಾರ ತರಗು, ಹೋಗಿ ತಗೊಂಡ್ ಬರು, ಪಾಪು ಕಟ್ಟೋಣ.
ತರಲ್ಲ ಅನ್ಬಿಟ್ಟು
ಹ್ಞೂ ತಗೋ ಕೊಡು.
ತುಂಡಾಗ್ತೇನೆ ಟೋಪಿಯ.
ಕಾಲ್ಗೆ ಕೈಗೆ ಎಲ್ಲ ಕಡೆಗೂ ಕಟ್ಬಿಡು, ಅಳ್ಬಾರ್ದು ಇನ್ನು
ಇನ್ನೂ ಸಣ್ಣ ಕಟ್ಟ ದಪ್ಪಕ್ಕೆ ಕೊಟ್ಬಿಟ್ಲ ಪುಣ್ಯಾತ್ಮ.
ಕಟ್ಟದ್ಮೇಲೆ.
ಸೊ ದಾರನ ಕಟ್ಟಲಿಲ್ಲ ಗಾಯ್ಸ್, ಅದನ್ನು ಕಟ್ಟೋಕ್ಕಾಗಲ್ಲ. ಕಟ್ಬಿಟ್ಟು ಬಿಟ್ಬಿಟ್ರೆ ಹಂಗೆ ಬಿಚ್ಚೋಗ್ಬಿಡುತ್ತೆ. ಸೊ ಗೊತ್ತಿರೋರು ಸ್ವಲ್ಪ ಕಟ್ಬಿಟ್ಟು ದೀಪದಲ್ಲೆಲ್ಲ ಸೀಬೇಕು, ಹಾಗಾಗಿ ಕಟ್ಟಲೇ ಇಲ್ಲ.
ಸೊ ಗೈಸ್, ಹಾಗೆ ನಾನು ಪಾಪುಗೆ ಅಂತ ಹೇಳ್ಬಿಟ್ಟು ಕೆಲವೊಂದಷ್ಟು ಬಟ್ಟೆಗಳನ್ನ ತರಿಸ್ಕೊಂಡಿದ್ದೀನಿ. ಸೊ ಅದನ್ನು ತೋರಿಸ್ತೀನಿ ಬನ್ನಿ. ಸೊ ಅದರಲ್ಲಿ ಫಸ್ಟ್ ಒನ್ ಬಂದು ಇದೊಂದು ಟೀ ಶರ್ಟು ಮತ್ತು ಇದೊಂದು ಶಾರ್ಟ್ಸು, ಸಾರಿ ಉಲ್ಟಾ ಈ ರೀತಿ ಇದೆ ಇದೊಂದು ಪೇರು. ಮತ್ತು ಇಲ್ಲಿ ಮಾಮೂಲಿ ಬಟನ್ಸ್ಗಳು ಬರುತ್ತೆ. ಸೊ ಈ ರೀತಿ ಇದೆ ಇದು. ಮತ್ತು ಕ್ರೀಮು ಮತ್ತು ಗ್ರೀನ್ ಕಲರ್ ಇದೆ, ಇದು ಲೈಟ್ ಗ್ರೀನ್ ಕಲರು. ಹಾಗೆ ನೆಕ್ಸ್ಟ್ ಒನ್ ಬಂದು ಇದೊಂದು cute frock, pink colour, cute cute ಆಗಿದೆ ಅಲ್ವಾ. ಇವಾಗ ನಾನು ತೋರಿಸೋ ಎಲ್ಲ ಬಟ್ಟೆಗಳು ಕೂಡ ಕಾಟನಲ್ಲೇ ತಗೊಂಡಿರೋದು ನಾನು. ಇದೊಂದು ಚೆನ್ನಾಗಿದೆ ಇದೊಂದು. ಇನ್ನು ನೆಕ್ಸ್ಟ್ ಒನ್ ಬಂದು ಇದೊಂದು ಫ್ರಾಕು. ಇದು ಸ್ವಲ್ಪ ಇದು ಗ್ರೀ ಇದು ಕೂಡ ಗ್ರೀನ್ ಕಲರಲ್ಲೇ ಇದೆ. ಸ್ವಲ್ಪ ಬ್ರೈಟ್ನೆಸ್ ಜಾಸ್ತಿ ಬರ್ತಿರೋದ್ರಿಂದ ಕಲರ್ ಕರೆಕ್ಟಾಗಿ ಕಾಣಿಸ್ತಿಲ್ಲ. ಸೊ ಇದು ನೆಕ್ ನೋಡಿ ಎಷ್ಟು ಚೆನ್ನಾಗೈತೆ. ಫ್ರಂಟ್ ಬಾಕ್ಸ್ ಶೇಪಲ್ಲಿ ಬಂದಿದೆ, ಹಾಗೆ ಬ್ಯಾಕ್ ಸೈಡು ಕೂಡ ಬಾಕ್ಸ್ ಶೇಪಲ್ಲಿದೆ. ಒಂಥರ ಚೆನ್ನಾಗೈತೆ ಕ್ಯೂಟ್ ಕ್ಯೂಟಾಗಿ. ಬಟ್ ಇದು ಕಾಟನ್ ಅಲ್ಲ, ಒಂಥರ ಪಾಲಿಸ್ಟರ್ ಥರ ಇದೆ ಇದೊಂದು. ಇನ್ನು ನೆಕ್ಸ್ಟ್ ಒನ್ ಬಂದು ಇದೊಂದು ಫ್ರಾಕು. ಇದಂತೂ ನಮ್ಮ ಪಾಪುಗೆ ವೇರ್ ಮಾಡಿಸಿದ್ರೆ ಸಖತ್ತಾಗಿ ಕಾಣಿಸುತ್ತೆ ಅನಿಸುತ್ತೆ. ಯಾಕೆಂದರೆ ಇದು ಬ್ಲ್ಯಾಕ್ ಕಲರ್ ಇದೆ ಅಲ್ವಾ, ನಮ್ಮ ಪಾಪುಗೆ ಡಾರ್ಕ್ ಕಲರ್ಸು ಜಾಸ್ತಿ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಇದೆಲ್ಲ ಆಲ್ಮೋಸ್ಟ್ ಲೈಟ್ ಲೈಟ್ ಕಲರ್ಸು. ಇದು ಮತ್ತು ನಮ್ಮ ಪಾಪು ಎರಡು ಸೇಮ್ ಕಲರ್ ಆಗುತ್ತೆ. ಬಟ್ ಈ ರೀತಿ ಡಾರ್ಕ್ ಕಲರ್ ಹಾಕಿದಾಗ ನಮ್ಮ ಪಾಪುಗೆ ಚೆನ್ನಾಗಿ ಕಾಣಿಸುತ್ತೆ. ಈ ರೀತಿ ಇದೆ. ಇದು ಕೂಡ ಕಾಟನ್ನೇ ಕ್ಲಾತು, ಬ್ಯಾಕ್ ಸೈಡ್ ಈ ರೀತಿ ಬರುತ್ತೆ. ಚೆನ್ನಾಗೈತೆ ಇದೊಂದು. ಇನ್ನು ನೆಕ್ಸ್ಟ್ ಒನ್ ಬಂದು ಇದಂತೂ ನನಗೆ ಪರ್ಸ್ನಲ್ ಫೇವ್ರೇಟ್ ಅಂತಲೇ ಹೇಳ್ಬೋದು. ಸಾರಿ ಇದಲ್ಲ, ಇದು ಇದೊಂದು ಟೀ ಶರ್ಟು ಮತ್ತು ಇದಕ್ಕೊಂದು ಪುಟಾಣಿ ಮಿಡ್ಡಿ ಈ ರೀತಿ ಇದೆ. ಇದೊಂದು ಸ್ವಲ್ಪ ಸೈಜು ದೊಡ್ಡದಾಗೆ ತೊಗೊಂಡಿದ್ದೀನಿ, ಇನ್ನೆಲ್ಲ ಎಕ್ಸಾಕ್ಟ್ ಸೈಜ್ ಸರಿ ಹೋಗುತ್ತೆ. ಇದಿನ್ನು ಒಂದು ಮಂತ್ ಬಿಟ್ಬಿಟ್ಟು ಹಾಕ್ಬೇಕಾಗುತ್ತೆ. ಈ ಪೇರು ಚೆನ್ನಾಗಿದೆ ಅಲ್ವಾ ಇದು ಟೀ ಶರ್ಟು ಮತ್ತು ಮಿಡ್ಡಿ, ಸ್ಕೈ ಬ್ಲೂ ಮತ್ತು ವೈಟ್ ಕಾಂಬಿನೇಷನ್ ಚೆನ್ನಾಗಿದೆ. ಇನ್ನು ನೆಕ್ಸ್ಟ್ ಒನ್ ಬಂದು ಇದೊಂದು ಪೇರು, ಇದೊಂದು ಟೀ ಶರ್ಟು, ಇದಕ್ಕೊಂದು ಶಾರ್ಟ್ಸ್. ಸಾರಿ ಉಲ್ಟಾ ಹೇಳ್ಬಿಟ್ಟು, ಇದೊಂದು ಶಾರ್ಟ್ಸು. ಇದು ಅಷ್ಟೇ ಕಲರ್ ಮಿಕ್ಸಲ್ಲಿದೆ, ವೈಟು ಯೆಲ್ಲೋ ಮತ್ತು ಸ್ಕೈ ಬ್ಲೂ ಮೂರು ಕಲರ್ ಮಿಕ್ಸಲ್ಲಿದೆ. ಇದೊಂದು ಚೆನ್ನಾಗಿದೆ, ಎಲ್ಲ ಕೂಡ ಈ ರೀತಿ ಇದೆ ಕಾಟನ್. ಮತ್ತು ಇನ್ನು ನೆಕ್ಸ್ಟ್ ಒನ್ ಬಂದು ಇದೊಂದು ಹಾಫ್ ಸ್ಲೀವ್ ಟೀ ಶರ್ಟು. ಇನ್ನೇನೋ ಸ್ವಲ್ಪ ಸೆಕೆ ಎಲ್ಲ ಜಾಸ್ತಿ ಸ್ಟಾರ್ಟ್ ಆಗ್ತಾ ಇದೆ ಅಲ್ವಾ, ಸೊ ಹಾಗಾಗಿ ಇದು ಒಂದು ಎರಡು ತೊಗೊಂಡಿದ್ದೀನಿ. ಇದೊಂದು, ಇದು ಮತ್ತು ಇದು ಎರಡು ಸೇಮ್ ಇದೆ.
ಹಾಗೆ ಇನ್ನು ನೆಕ್ಸ್ಟ್ ಒನ್ ಬಂದು ಇದೊಂದು ಶಾರ್ಟ್ಸು ಸುಮ್ಮನೆ ತೊಗೊಂಡಿದ್ದು, ಇದೊಂದು ಕ್ಯೂಟಾಗಿದೆ. ಹಾಗೆ ನೆಕ್ಸ್ಟು ಸುಮ್ಮನೆ ಇರಲಿ ಅಂತ ಹೇಳ್ಬಿಟ್ಟು ಇದು ಒಂದು ಪ್ಯಾಂಟು ಈ ರೀತಿ ಇದೆ. ನೆಕ್ಸ್ಟ್ ಒಂದು ಇದೊಂದು ಪ್ಯಾಂಟ್ ಈ ರೀತಿ. ಇದೆರಡು ಪ್ಯಾಟ್ರನ್ ಸೇಮ್ ಇದೆ, ಕಲರ್ ಮಾತ್ರ ಚೇಂಜ್ ಇದೆ, ಬ್ಲೂ ಮತ್ತು ಯೆಲ್ಲೋ ಕಲರ್. ಇದು ಕೂಡ ಕಾಟನ್ ಕ್ಲಾತೆ. ಹಾಗೆ ಇನ್ನು ಲಾಸ್ಟ್ ಒನ್ ಬಂದು ಇದು ಒಂದು ನಮ್ಮ ಸಿರಿಗೆ ಅಂತ ತೊಗೊಂಡಿದ್ದು. ಹಾಂ, ಸಿರಿಗೆ ಇದು. ಇದೊಂದು ಟಾಪು ಮತ್ತು ಇದೊಂದು ಪ್ಲಾಜೋ ಪ್ಯಾಂಟ್ ಥರ ಪೇರ್ ಬರುತ್ತೆ. ವೈಟು ಮತ್ತು ಇದು ಗ್ರೀನು ಮತ್ತು ವೈಟ್ ಮಿಕ್ಸು. ಇದೊಂದು ಸಿರಿಗೆ. ಇದೇನಪ್ಪ ಎಲ್ಲ ಇಷ್ಟು ಬಟ್ಟೆಗಳನ್ನೆಲ್ಲ ಪಾಪುಗೆ ತೊಗೊಬಿಟ್ಟು ಸಿರಿಗೆ ಬರೀ ಒಂದೇ ಒಂದು ತೊಗೊಂಡಿದ್ದಿರಲ್ಲ ಅನ್ಕೋಬೇಡಿ. ಯಾಕೆಂದರೆ ಸಿರಿಗೆ ಮಧ್ಯ ಮಧ್ಯೆ ತೊಗೋತಾನೆ ಇರ್ತೀವಿ. ಆಲ್ರೆಡಿ ಅವಳಿಗೆ ತುಂಬ ಡ್ರೆಸ್ಗಳಿದೆ, ಬಟ್ ಪಾಪುಗೆ ಡೈಲಿ ಯೂಸ್ಗೆ ಜಾಸ್ತಿ ಇರಲಿಲ್ಲ ಅಲ್ವಾ, ಸೊ ಹಾಗಾಗಿ ಇಷ್ಟೊಂದು ತರಿಸ್ಕೊಂಡಿರೋದು. ಸೊ ಗೈಸ್, ಇಷ್ಟು ಬಟ್ಟೆಗಳಲ್ಲಿ ನಿಮಗೆ ಯಾವ್ದು ಇಷ್ಟ ಆಯಿತು ಅಂದ್ಬಿಟ್ಟು ಕಮೆಂಟ್ ಮಾಡಿ. ಇಷ್ಟೇ ಗೈಸ್. ಮತ್ತು ನಾನು ನಿಮ್ಮನೆ ಏನಾದರೂ ಬೇಬಿ ಇತ್ತು ಅಂದರೆ ಒಂದು ಟಿಪ್ಸ್ನ ಹೇಳ್ತೀನಿ, ಫಾಲೋ ಮಾಡಿ ಬೇಕಂದರೆ. ಏನಂದರೆ ಪಾಪುಗೇನಾದರೂ ಜಾಸ್ತಿ ರ್ಯಾಷಸ್ ಥರ ಏನಾದರೂ ಆಗಿಬಿಟ್ಟಿದ್ರೆ ನೀವು ಏನು ಕ್ರೀಮ್ ಹಚ್ಚಿದ್ರೂ ಕಡಿಮೆ ಆಗ್ತಿಲ್ಲ ಅಂತ ಹೇಳಿದ್ರೆ ಏನು ಮಾಡಿ ಅಂದರೆ, ಈ ಬೋರೋ ಪ್ಲಸ್ ಬರುತ್ತಲ್ಲ ನೋಡಿ, ಅದನ್ನು ತೊಗೊಳ್ಳಿ. ಅದು ಮತ್ತು ಕೊಬ್ಬರಿ ಎಣ್ಣೆ ಬರುತ್ತಲ್ಲ ನೋಡಿ, ಅದು ಎರಡನ್ನು ಮಿಕ್ಸ್ ಮಾಡಿಬಿಟ್ಟು ಹಾಕಿ. ಇಲ್ಲ ಅಂದರೆ ಬೇಡ ಅಂತ ಹೇಳಿದ್ರೆ ಬೇಕಾದರೆ ಬರೀ ಬೋರೋ ಪ್ಲಸ್ನು ಕೂಡ ಹಚ್ಬೋದು. ಸೊ ನಮ್ಮ ಪಾಪುಗೂ ಹಾಗೆ ಆಗಿ ನಾನು ಅದನ್ನೇ ಯೂಸ್ ಮಾಡಿದ್ದೀನಿ. ನಾನು ಫಸ್ಟು ರ್ಯಾಷಸ್ ಆಗಿತ್ತು ಅಂತ ಹೇಳಿಬಿಟ್ಟು ಹಿಮಾಲಯ ರ್ಯಾಷಸ್ ಕ್ರೀಮ್ ಎಲ್ಲ ಬರುತ್ತಲ್ಲ, ಸೊ ಅದನ್ನೆಲ್ಲ ಯೂಸ್ ಮಾಡ್ತಾಯಿದ್ದೆ. ಬಟ್ ಏನು ಮಾಡಿದ್ರು ಯಾಕೋ ಕಡಿಮೆನೇ ಆಗ್ತಿರ್ಲಿಲ್ಲ. ಅವಾಗ ಒಂದ್ಸರಿ ಡಾಕ್ಟರ್ ಹತ್ರ ತೋರಿಸಿದ್ದಕ್ಕೆ ಇದನ್ನು ಫಾಲೋ ಮಾಡಿ ಅಂತ ಹೇಳಿದ್ರು. ಸೊ ಬೋರೋ ಪ್ಲಸ್ನ ನಾನು ಹಚ್ಚೋಕ್ಕೆ ಸ್ಟಾರ್ಟ್ ಮಾಡಿದಾಗಿಂದನೂ ರ್ಯಾಷಸ್ ಏನೂ ಆಗಿಲ್ಲ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ, ನಿಮ್ಗೇನಾದರೂ ಆ ರೀತಿ ಏನಾದರೂ ಆಗಿದ್ದರೆ ಇದೊಂದು ಟಿಪ್ಸ್ನ ಫಾಲೋ ಮಾಡಿ. ಎಸ್ ಗಾಯ್ಸ್, ಅಷ್ಟೇ ಸಿಂಪಲ್ಲು. ಇವಾಗ ನಮ್ಮ ಪಾಪು ಕೂಡ ಮಲ್ ಮಲಗಿದೆ ಬೇಬ್, ಅಯ್ಯೋ ಮಲ್ಕೊಳ್ಳಿ ಸದ್ಯ. ಓಕೆ ಗಾಯ್ಸ್, ಈ ವಿಡಿಯೋನ ಇವಾಗ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವ್ಲಾಗ್ ಜೊತೆ ಸಿಗ್ತೀನಿ. Thank you.